Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven finale ನಡೀತು ಆಯ್ತಾ. ಅದರಲ್ಲಿ ಒಂದು ವಿಶೇಷತೆ ಇತ್ತು. ಬಿಗ್ ಬಾಸ್ ಚರಿತ್ರೆಯಲ್ಲಿ ಅಂದರೆ ಬಿಗ್ ಬಾಸ್ ಚರಿತ್ರೆಯಲ್ಲಿ ಇದೇ ಫಸ್ಟು. ನಾನು ಎಲ್ಲ ಕಡೆನೂ ಅದನ್ನು ಆಯಿತಾ ವೆರಿಫಿಕೈ ಮಾಡಿ ನೋಡಿದೆ, ಒಂದು ಸ್ವಲ್ಪ ಸರ್ಚು ಕೂಡ ಮಾಡಿದೆ. ಅಂದರೆ ಬಿಗ್ ಬಾಸ್ ಚರಿತ್ರೆಲೇ ಇದೇ ಫಸ್ಟು ಒಂದು ಫಿನಾಲೆಯಲ್ಲಿ ಆಯಿತಾ, ಒಂದು ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಿಗ್ ಬಾಸ್ ಮನೇಲಿ ಇದ್ದಂತಹ ಜೋಡಿ ಅವ್ರದ ಒಂದು ರೀಲ್ನ ಅಂದರೆ ಒಂದು ವಿಡಿಯೋನ ಪ್ಲೇ ಮಾಡಿರೋದು ಬಿಗ್ ಬಾಸ್ ಚರಿತ್ರೆಯಲ್ಲಿ ಇದೇ ಫಸ್ಟು. ಆ ಒಂದು ಏನು ವಿಡಿಯೋ ಹಾಕಿದ್ದಾರೆ ನಿಜವಾಗ್ಲೂ ಕೂಡ ಕ್ರೆಡಿಟ್ ಗೋಸ್ ಟು ಆಯಿತಾ TRIMOKSHI ಫ್ಯಾನ್ಸ್ ಅಂತೀನಿ. ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮೋಕ್ಷಿತ ಬಗ್ಗೆ ಈ ವಿಡಿಯೋ ಹಾಕೋದು ಇವಾಗ ಬೇಕಿತ್ತ ಅಂತ ಕೇಳ್ಬೋದು. ಕಾರಣ ಇಷ್ಟೇ, ತ್ರಿವಿಕ್ರಮ್ ಅವರ ಒಂದು ಏನು ಸೀಕ್ರೆಟ್ ಇತ್ತು ಅದು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಗೊತ್ತು. ಅದಕ್ಕೆ ಅವರು ಒಂದು ಕ್ಲಿಯರಿಟಿ ಕೊಟ್ಟರು. ಅಂದರೆ ಇಲ್ಲಿ ಏನು ತ್ರಿವಿಕ್ರಮ್ ಅವರು ಪ್ರಪೋಸ್ ಮಾಡಿದ್ದಾರೆ ಪ್ರಪೋಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಅದು ಯಾವುದು ಪ್ರಪೋಸ್ ಅಲ್ಲ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ತೋರ್ಸಕ್ಕೋಸ್ಕರವಾಗಿ ಈ ವಿಡಿಯೋ ಹಾಕಿದ್ರು. ಅಂದರೆ ಜೊತೆಲಿದ್ದಿದ್ದು ಯಾರು ಆದರೆ ತ್ರಿವಿಕ್ರಮ್ ಅವ್ರದ್ದು ಆಯ್ತಾ ಇಷ್ಟ ಕಷ್ಟಗಳು ಏನು ಆಯ್ತಾ, ತ್ರಿವಿಕ್ರಮ್ ಅವರು ಯಾರು ಇಷ್ಟಪಡ್ತಾ ಇದ್ರು, ತ್ರಿವಿಕ್ರಮ್ ಅವ್ರಿಗೆ ಯಾರ ಮೇಲೆ ಲವ್ ಇತ್ತು ಅನ್ನೋದನ್ನ ಆಯ್ತಾ ತುಂಬ ಕ್ಲಿಯರಾಗಿ ತೋರಿಸುವ ಪ್ರಯತ್ನ ಮಾಡಿದ್ರು ನಮ್ಮ ಸುದೀಪ್ ಸರ್ ಅವರು ಅಂತಲೇ ಹೇಳ್ಬೋದು. ಅವ್ರು ಫಸ್ಟೇ ಸ್ಟಾರ್ಟಲ್ಲಿ ಹೇಳೋದು ಏನು ಗೊತ್ತಾ ನಮ್ಮ ಸುದೀಪ್ ಸರ್ ಅವರು, ನಿಮ್ಮೆಲ್ಲರಿಗೂ ಗೊತ್ತಿಲ್ಲದಂಥ ಒಂದು ಸೀಕ್ರೆಟು ಆಯ್ತಾ ತ್ರಿವಿಕ್ರಮ್ ಅವ್ರ ಬಗ್ಗೆ ನನಗೆ ಗೊತ್ತಿದೆ ಅಂತ ಹೇಳಿದರು. ಅಲ್ಲೇ ನಿಮಗೆ ಆ ಒಂದು ಉತ್ತರ ಸಿಕ್ಕಿದೆ ಅಂದ್ಕೊಂತೀನಿ. ನಿಜವಾಗ್ಲೂ ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಈ ವಿಡಿಯೋ ಈ ಥರ ಬರುತ್ತೆ, ಇದನ್ನ ಪ್ಲೇ ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಮೋಕ್ಷಿತ ಒಂದು ಸ್ವಲ್ಪ ಶಾಕೇ ಆದ್ರು ಅಂತಾನೆ ಅನ್ಸ್ಬೋದು. ಯಾಕೆಂದ್ರೆ ಅವ್ರಿಗೆ ಅಯ್ಯಯ್ಯೋ ಹಾಕ್ಬಿಟ್ರಲ್ಲ ಅಂತ. ನಮ್ಮ ತ್ರಿವಿಕ್ರಮ್ ಅವರಿಗಂತೂ ನಗು ತಡಿಯೋಕ್ಕಾಗ್ತಾ ಇಲ್ಲ, ತುಂಬ ಅವ್ರೊಂಥರ ಬ್ಲಶ್ ಆಗಿ ನಗ್ತಾ ಇದ್ರು. ಕೆಲವರು ಆಯ್ತಾ ಭವ್ಯಗೌಡ ತುಂಬ ಜೋರಾಗಿ ಚಪ್ಪಾಳೆ ತೊಡ್ತಿದ್ದಿದ್ದು ನೋಡ್ಬಿಟ್ಟು ಹೊಟ್ಟೆ ಉರಿ ಅಂತ ಟ್ರೋಲ್ ಮಾಡ್ತಾ ಇದ್ದೀರಾ ಭವ್ಯಗೌಡನ್ನ, ಆಯ್ತಾ ಅವಳಿಗೆ ಹೊಟ್ಟೆ ಉರಿ ಅದಕ್ಕೇನೆ ಅವಳು ಆ ಥರ ಕೈ ತೊಡ್ತಾ ಚಪ್ಪಾಳೆ ತಟ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನೀವು ಟ್ರೋಲ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಭವ್ಯಗೌಡನ್ಗೆ ಈ ವಿಷಯ ತುಂಬ ಕ್ಲಿಯರಾಗಿ ಗೊತ್ತು, ನಿಮಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ಭವ್ಯಗೌಡನ್ಗೆ ಗೊತ್ತು. ನಿಮಗೊಂದು ವಿಷಯ ಹೇಳ್ತೀನಿ, ವೆರಿ ಲಾಂಗ್ ಬೇಕು. ಒಂದು ಎಪಿಸೋಡಲ್ಲಿ ಜಿಮ್ ಏರಿಯಾದಲ್ಲಿ ನಮ್ಮ ಭವ್ಯಗೌಡ ಕೇಳ್ತಾರೆ ತ್ರಿವಿಕ್ರಮ್ ಅವ್ರ ಹತ್ರ, ನೀವು ತುಂಬ ಹೊತ್ತು ಮಾತನಾಡ್ತಿದ್ರಲ್ವ ಮೋಕ್ಷಿ ಹತ್ರ, ಏನು ಮಾತನಾಡಿದ್ರಿ ಮೋಕ್ಷಿ ಹತ್ರ ಅಂತ. ಅವಾಗ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ ಭವ್ಯಗೌಡನಿಗೆ, ಆಯ್ತಾ ಅದು ಸೀಕ್ರೆಟು, ಅದನ್ನೆಲ್ಲ ನಿನ್ನ ಹತ್ರ ಹೇಳೋಕ್ಕಾಗಲ್ಲ, ಈ ನಿನ್ನ ಹತ್ರ ಎಷ್ಟು ಹೇಳ್ಬೇಕು ಅಷ್ಟೇ ಹೇಳೋದು ಅಂತೇಳಿ ಭವ್ಯಗೌಡನಿಗೆ ಹೇಳ್ತಾರೆ. ಅವಾಗ ಭವ್ಯಗೌಡ ನಗ್ತಾರೆ, ನಂಗೆ ಗೊತ್ತು ಬಿಡು ಅನ್ನೋ ಥರ ನಗ್ತಾರೆ ಭವ್ಯಗೌಡ. ಭವ್ಯಗೌಡನಿಗೆ ಹಾಗಾಗಿ ಒಂದು ಕ್ಲಿಯಾರಿಟಿ ಸಿಕ್ತು, ಅದಕ್ಕೆ ಅಷ್ಟು ಖುಷಿಯಿಂದ ಚಪ್ಪಾಳೆ ತೊಟ್ಟಿದ್ದು ಬಿಟ್ಟರೆ ಭವ್ಯಗೌಡ ಹೊಟ್ಟೆ ಊರಿಗಲ್ಲ. ಪಾಪ ಭವ್ಯಗೌಡನಿಗೂ ತ್ರಿವಿಕ್ರಮ್ ಅವ್ರಿಗೂ ಒಂದು ಫ್ರೆಂಡ್ಶಿಪ್ ಅಂದರೆ ಜೂನಿಯರ್ ಸೀನಿಯರ್ ಒಂದು ರಿಲೇಷನ್ಶಿಪ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಫ್ರೆಂಡ್ಸ್, ಗುಡ್ ಫ್ರೆಂಡ್ಸ್ ಅಂದರೆ ಜೂನಿಯರ್ ಸೀನಿಯರ್ ಅಂತ ನೀವು ನೋಡ್ಬೋದು.
ಭವ್ಯಗೌಡ ಹೋಗೋತ್ತಿಗೆ ನಮ್ಮ ತ್ರಿವಿಕ್ರಮ್ ಅವ್ರು ಯಾವ ರೀತಿ ಸಮಾಧಾನ ಮಾಡಿದ್ರು, ನೀನು ತುಂಬ ಚೆನ್ನಾಗಿ ಗೇಮ್ ಮಾಡಿದ್ಯಾ, ನೀನು ನನ್ನ ಯಾವಾಗಲೂ ನಿನ್ನ ಜೂನಿಯರು, ಹೋಗ್ಬಾ ಒಳ್ಳೇದಾಗಲಿ ಅಂತೇಳಿ. ಅಂದರೆ ಅವ್ರು ಅದು ಹೇಳಿದ್ರು, ಈ ಬಿಗ್ ಬಾಸ್ ಮನೇಲಿ ಚಿಕ್ಕ ಹುಡುಗಿ ನೀನು ಆಯಿತಾ, ತುಂಬ ಚೆನ್ನಾಗಿ ಗೇಮ್ ಮಾಡಿದ್ಯಾ, ನೀನು ನನ್ನ ಸಹಾಯದಿಂದ ಏನು ಗೇಮ್ ಮಾಡಿಲ್ಲ, ನಿನ್ನ ಪಾಡಿಗೆ ನೀನು ಗೇಮ್ ಮಾಡಿದ್ಯಾ, ಹೋಗ್ಬಾ ಅಂತ ಹೇಳಿದ್ರು. ಅದೇ ರೀತಿ ಮೋಕ್ಷಿತನೂ ಹೇಳಿದ್ರು, ನಾನೇ ಹೇಳಿದ್ದೆ ನೀವು ತ್ರಿವಿಕ್ರಮ್ ಅವ್ರ ನೆರಳಲ್ಲಿ ಇದ್ದೀರಾ ಅಂತ, ನಾನು ಇವಾಗ ಹೇಳ್ತಾ ಇದ್ದೀನಿ ಇಲ್ಲ, ನೀನು ತುಂಬ ಚೆನ್ನಾಗಿ ಗೇಮ್ ಮಾಡಿದ್ಯಾ ಆಯಿತಾ, ನೀನು ನಿನ್ನ ಗೇಮ್ ಅಂತ ಬಂದರೆ ನೀನು ಗೇಮ್ ಕ್ವೀನ್ ಅನ್ನೋದನ್ನು ಕೂಡ ಮೋಕ್ಷಿತ ಅವ್ರು ಹೇಳ್ತಾರೆ. ಇಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ ಆ TRIMOKSHI ಅನ್ನೋ ಒಂದು ವಿಡಿಯೋನ ಆ ಫಿನಾಲೆ ಸ್ಟೇಜಲ್ಲಿ ಆಯಿತಾ ಪ್ಲೇ ಮಾಡುವ ಅಗತ್ಯ ಇರಲಿಲ್ಲ. ಆದರೆ ಪ್ಲೇ ಮಾಡಿದ್ರು ಅಂದರೆ ಸುದೀಪ್ ಸರ್ ಅವರು ಒಂದು ಕ್ಲಿಯಾರಿಟಿ ಕೊಟ್ಟರು. ತ್ರಿವಿಕ್ರಮ್ ಅವರು ಏನು ಅನ್ನೋದು ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಗೊತ್ತು. ಯಾಕೆಂದರೆ ಇವಾಗ ಒಂದು ನಾಲ್ಕು ವರ್ಷದಿಂದ ಅವರು ಟ್ರಾವೆಲ್ ಆಗ್ತಾ ಇದ್ದಾರೆ ಒಂದು ಕ್ರಿಕೆಟು ಲೀಗ್ ಜೊತೆ, ಅವ್ರ ಜೊತೆನೇ ಇರ್ತಾರೆ ಆಯಿತಾ. ನಮ್ಮ ತ್ರಿವಿಕ್ರಮ್ ಅವರು ಸುದೀಪ್ ಸರ್ ಅವ್ರ ಜೊತೆನೇ ಇರೋದ್ರಿಂದ ತ್ರಿವಿಕ್ರಮ್ ಅವರ ಒಂದು ಮೆಂಟಾಲಿಟಿ ಗೊತ್ತು. ಹಾಗಾಗಿ ಅಲ್ಲಿ ನಮಗೆ ತೋರಿಸಿದ್ದು ಸ್ವಲ್ಪ ಇರ್ಬೋದು, ಆದರೆ ನಮ್ಮ ಸುದೀಪ್ ಸರ್ ಅವರು ನೋಡಿರೋದು ತುಂಬ ಇರುತ್ತೆ. ಯಾಕೆಂದರೆ ಸುದೀಪ್ ಸರ್ ಅವ್ರು ನೋಡೋದು ನಮ್ಮ ಥರ ಎಡಿಟ್ ಎಡಿಟೆಡ್ ವರ್ಷನ್ ಅಲ್ಲ, ಎಡಿಟ್ ಆಗಿರೋ ವಿಡಿಯೋ ಅಲ್ಲ ನೋಡೋದವರು. ಅವರು ರಾ ವಿಡಿಯೋ ನೋಡ್ತಾರೆ, ಏನು ರಾ ಒಂದು ವೀಕ್ ಏನು ನಡೀತೆ ಆ ರಾ ವಿಡಿಯೋನ ಅವ್ರು ನೋಡ್ತಾರೆ. ಹಾಗಾಗಿ ಅವರಿಗೆ ಸ್ವಲ್ಪ ಕ್ಲಿಯಾರಿಟಿ ಇದೆ. ಅದಕ್ಕೆ ಹೇಳಿದ್ದು ನಿಮ್ ಯಾರಿಗೂ ಗೊತ್ತಿಲ್ಲದ ತ್ರಿವಿಕ್ರಮರ ಒಂದು ಸೀಕ್ರೆಟ್ ವಿಷಯ ಗೊತ್ತು, ಪ್ಲೇ ಮಾಡ್ಲಾ ಅಂತ ಅದಕ್ಕೆ ಅವ್ರು ಕೇಳಿದ್ದು. ಇಲ್ಲಿ ಎಲ್ಲವೂ ಕ್ಲಿಯರು. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಮೋಕ್ಷಿತ ಆ ಒಂದು ಬಾಂಡಿಂಗನ್ನು ಒಂದು ಸ್ಪೆಷಲ್ ಆಗಿ ತೋರಿಸಿದ್ರಲ್ವ ಗ್ರ್ಯಾಂಡ್ ಫಿನಾಲೆಯಲ್ಲಿ, ನಿಜವಾಗ್ಲೂ ಅದು ಅಲ್ಟಿಮೇಟು ನೆಕ್ಸ್ಟ್ ಲೆವೆಲ್ಲು. TRIMOKSHI ಅಂತೇಳಿ ಒಂದು ಬಾಂಡನ್ನು ಕ್ರಿಯೇಟ್ ಮಾಡಿ ಅವರಿಗೋಸ್ಕರನೇ ಆಯಿತಾ ಅಕೌಂಟನ್ನು ಕ್ರಿಯೇಟ್ ಮಾಡಿ ನಾನಾ ಥರದ ವಿಡಿಯೋಗಳು ಮಾಡಿದಂತಹ ಅವರ ಫ್ಯಾನ್ಸಿಗೆ, ಅಂದರೆ TRIMOKSHI ಫ್ಯಾನ್ಸಿಗೆ ನಿಜವಾಗ್ಲೂ ಕೂಡ ಇದೊಂದು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ನೀವು ನಂಬ್ತಿರೋ ಬಿಡ್ತಿರೋ, ಜನ ಮೆಚ್ಚಿದ ಜೋಡಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಜನ ಮೆಚ್ಚಿದ ಜೋಡಿ ಯಾವುದು ಅಂತಂದರೆ ಅದು ತ್ರಿವಿಕ್ರಮ್ ಮೋಕ್ಷಿತ ಜೋಡಿ ಅನ್ನೋದು ನಾನು ಮೊನ್ನೆನೇ ನಿಮಗೆ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ ನೋಡಿ. ಯಾವಾಗಲೂ ಅಷ್ಟೇ ಆಯಿತಾ, ಬೆಂಕಿ ಇಲ್ದೇನೆ ಹೊಗೆ ಬರಲ್ಲ. ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಡೇ ಒನ್ನಿನಿಂದ ಮೋಕ್ಷಿತನ ಮೇಲೆ ಎಷ್ಟು ಕ್ರಶ್ ಇದೆ ಅವರಿಗೆ, ಅವ್ರು ಎಷ್ಟು ಬ್ಲಶ್ ಆಗ್ತಾರೆ, ಮೋಕ್ಷಿತನ ಹತ್ರ ಮಾತನಾಡೋಕೆ ಎಷ್ಟು ಟ್ರೈ ಮಾಡ್ತಾರೆ ಅನ್ನೋದನ್ನ ನಾವು ನೋಡಿದ್ದೀವಿ. ಮೊನ್ನೆ ಫ್ಯಾನ್ಸ್ ಬಂದಾಗ್ಲೂ ಅದನ್ನೇ ಆ ಮೋಕ್ಷಿತ ಅವ್ರು ಹೇಳ್ತಾರೆ, ತ್ರಿವಿಕ್ರಮ್ ಅವ್ರ ಹತ್ರ ಹತ್ರ ಬರ್ತಾ ಇದ್ದಾರೆ, ನೀವ್ಯಾಕೆ ದೂರ ಹೋಗ್ತಿದ್ದೀರಾ ಅಂತ ಫ್ಯಾನ್ಸ್ ಕೇಳಿದ್ರು ಅಂತ ಡೈರೆಕ್ಟ್ ತ್ರಿವಿಕ್ರಮ್ ಅವ್ರ ಹತ್ರನೇ ಕೇಳ್ತಾರೆ ಮೋಕ್ಷಿತ. ಆಮೇಲೆ ಮೋಕ್ಷಿತ ಹೇಳೋದು ಪ್ರಕಾರವಾಗಿ ಒಂದು ಕಾಫಿ ಚೆಲ್ಲೋದನ್ನು ಕೂಡ ನಮ್ಮವ್ರಿಗೆ ನಾವು ಕಾಫಿ ಚೆಲ್ಲಿ ಹೇಳ್ತೀವಿ, ಆದ್ರೆ ಇವ್ರು ಯಾಕೆ ನನಗೆ ಚೆಲ್ಲಿದ್ರು ಅಂತ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಅದನ್ನೆಲ್ಲ ಮೋಕ್ಷಿತ ಇವಾಗ ರಿಯಲೈಸ್ ಮಾಡ್ತಾ ಇದ್ದಾರೆ. ಅಂದ್ರೆ ರಿಯಲೈಸ್ ಅವ್ರಿಗೆ ಓಕೆ, ಅಂದ್ರೆ ತ್ರಿವಿಕ್ರಮ್ ಅವರಿಗೆ ನನ್ ಕಂಡ್ರೆ ಇಷ್ಟ, ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದು ಮೋಕ್ಷಿತಂಗೆ ಅದು ಗೊತ್ತಾಗ್ತಾ ಇದೆ ಓಪನ್ ಆಗಿ. ಮೊನ್ನೆ ಲೆಟ್ರ್ ಬರೆದಿದ್ದು ಇರ್ಬೋದು, ಅಂದ್ರೆ ಏನು ನಮ್ಮ ಬಿಗ್ ಬಾಸ್ ಅವ್ರು ಕೊಟ್ಟಿದ್ರಲ್ವ, ಹಾಂ ಮೂನ್ ಲೈಟ್ ಡಿನ್ನರು, ಅದರಲ್ಲೂ ಕೂಡ ನಮ್ಮ ತ್ರಿವಿಕ್ರಮರು ಬರೆದಂತಹ ಲೆಟ್ರು ಮೋಕ್ಷಿತ್ ಅವರಿಗೆ ಆಯಿತಾ, ಅಷ್ಟು ಚೆನ್ನಾಗಿ ಲೆಟ್ರು ಬರೆದಿದ್ರು ಆಯಿತಾ. ಆ ಒಂಥರ ಆ ಲೆಟ್ರು ನೋಡಿದವ್ರಿಗೆ ಎಂಥರಿಗೂ ತ್ರಿವಿಕ್ರಮರಿಗೆ ಮೋಕ್ಷಿತನ ಮೇಲೆ ಎಷ್ಟು ರೆಸ್ಪೆಕ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಯಿತು. ಅದೇ ರೀತಿ ಮೋಕ್ಷಿತ ಕೂಡ ತ್ರಿವಿಕ್ರಮ್ ಅವ್ರಿಗೆ ಲೆಟ್ರು ಬರೆದಿದ್ರು, ಅದನ್ನು ತೋರಿಸ್ಲಿಲ್ಲ ನಮ್ಗೆ ಬಿಗ್ ಬಾಸ್. ಬಟ್ ಅದರಲ್ಲೂ ಏನೋ ಸಮಥಿಂಗ್ ಸ್ಪೆಷಲ್ ಇತ್ತು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, is a best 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 ಒಂದು ಮೂಮೆಂಟ್ ಅಂತಲೇ ಹೇಳ್ತೀನಿ. ಅಂದರೆ ಬಿಗ್ ಬಾಸ್ ಚರಿತ್ರೆಲೇನೆ ನೀವು ಬೇಕಾದ್ರೆ ಹೋಗಿ ಸರ್ಚ್ ಮಾಡ್ಕೊ ಹೋಗಿ, ಯಾವುದೇ ಒಂದು ಫಿನಾಲೆ ಸ್ಟೇಜಲ್ಲಿ ಒಂದು ಜೋಡಿನ ಇಷ್ಟಪಟ್ಟು ಆಯಿತಾ ಒಂದು ವಿಡಿಯೋನ ಪ್ಲೇ ಮಾಡಿದ್ದು ಇದೇ ಫಸ್ಟು. ಅದು ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮೋಕ್ಷಿತಗೆ ಸಿಗಬೇಕು ಅಂತೀನಿ ಈ ಕ್ರೆಡಿಟ್ ಎಲ್ಲ. ಅವರಿಬ್ಬರ ಒಂದು ಬಾಂಡಿಂಗ್ ಏನಿದೆ ಬಿಗ್ ಬಾಸಿಂದ ಆಚೆ ಬಂದಮೇಲೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವ್ರು ಹೆಂಗೆ ಗೊತ್ತಾ, ಅವರು ಭವ್ಯಗೌಡನ ಜೊತೆಲಿ ಇದ್ದರೂ ಕೂಡ ಅವ್ರ ಕಣ್ಣೆಲ್ಲ ಮೋಕ್ಷಿತ ಮೋಕ್ಷಿತನ್ನೇ ನೋಡ್ತಾ ಇತ್ತು. ಅವ್ರ ನೋಟ ಯಾವಾಗಲೂ ಮೋಕ್ಷಿತನ ಮೇಲೆ ಇರೋದು. ಮೋಕ್ಷಿತನ ಅವ್ರು ತುಂಬ ಇಷ್ಟಪಡೋರು, ಅಂದರೆ ಪ್ರೀತಿಯಿಂದ ನೋಡೋರು. ಅವ್ರ ಮಧ್ಯೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೂ ಆಯಿತಾ, ಅವರು ಎಲ್ಲೂ ಕೂಡ ಮೋಕ್ಷಿತನ ಆಯಿತಾ ತುಂಬ ಇದಾಗಿ ಬೈಬೇಕು. ಒಂದು ಇದರಲ್ಲಿ ಏನು ನಾಮಿನೇಷನ್ ಮಾಡೋತ್ತಿಗೆ ಒಂದು ಮಾತು ಹೇಳ್ತಾರೆ, ಅದಕ್ಕೆ ಅವ್ರು ಎಷ್ಟು ಸರಿ ಸಾರಿ ಕೇಳ್ತಾರೆ ಗೊತ್ತಾ? ಟೈಮ್ ಸಿಕ್ ಸಿಕ್ತಾಗೆಲ್ಲ ಸಾರಿ ಕೇಳ್ತಾರೆ. ಮೊನ್ನೆನೂ ಅಷ್ಟೇ ಸಾರಿ ಸಾರಿ ಅಂತ ಅದು ಎಷ್ಟು ಸರಿ ಕೇಳ್ತಾರೆ. ಆಮೇಲೆ ತಾರಾ ಮೇಡಮ್ ಬಂದಾಗಲೂ ಅಷ್ಟೇ ಎಳ್ಳು ಬೆಲ್ಲ ತಿನ್ನಿಸಿ ಸಾರಿ ಅನ್ನೋದನ್ನ ಅಷ್ಟು ಇದಾಗಿ ಕೇಳ್ತಾರೆ. ಅಂದರೆ ನಮ್ಮ ತಾರಾ ಮೇಡಮ್ ಹೇಳೋ ರೀತಿ ಈ ಸಾರಿ ನಾರ್ಮಲ್ ಆಗಿಲ್ಲ, ಈ ಸಾರಿ ಏನೋ ಸ್ಪೆಷಲ್ ಆಗಿದೆ, ಏನೋ ಇದೆ ಅನ್ನೋದನ್ನ ಅದು ಎತ್ತಿ ತೋರಿಸ್ತಾ ಇತ್ತು. ಅದನ್ನು ತಾರಮ್ಮನೇ ಬಾಯ್ಬಿಟ್ಟು ಹೇಳ್ತಾರೆ. ಮೊನ್ನೆ ಆಯಿತಾ ತಾರಮ್ಮ ಅವರು ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರನ್ನ ಏನೋ ಒಂದು ಡ್ಯಾನ್ಸ್ ಮಾಡಿಸಿದ್ರಲ್ವ, ಅದನ್ನು ನಮಗೆ ತೋರಿಸ್ಲಿಲ್ಲ, ಅದನ್ನೊಂದು ಕ್ಲಿಪ್ಪನ್ನ ಕಟ್ ಮಾಡಿದ್ರು ಆಯಿತಾ, ಎಡಿಟ್ ಮಾಡಿದ್ರು. ಅವತ್ತು ನಾವೆಲ್ಲ ತುಂಬ ಹತ್ರ ಇದೇನಪ್ಪ ಅವ್ರು ಮಾಡಿದ್ದನ್ನು ತೋರಿಸಲ್ವಲ್ಲ, ಯಾಕೆ ಇವ್ರಿಗೆ ಇಷ್ಟೊಂದು ಒಂದೇ. ಬಟ್ ಅಲ್ಲಿ ನಿಜಾಯಿತಿ ಇದೆ, ರಿಯಾಲಿಟಿ ಇದೆ, ಅದನ್ನು ಅದಕ್ಕೋಸ್ಕರವಾಗಿ ಬಿಗ್ ಬಾಸ್ ಅವ್ರು ತೋರಿಸಿಲ್ಲ. ಒಟ್ಟಾರೆಯಾಗಿ ನಮ್ಮ ಸುದೀಪ್ ಸರ್ ಅವರು ಎಲ್ಲದಕ್ಕೊಂದು ಕ್ಲಿಯಾರಿಟಿ ಕೊಟ್ಟರು ಅಂತಲೇ ಹೇಳ್ಬೋದು. ಅಂದರೆ ತ್ರಿವಿಕ್ರಮ್ ಅವರ ಒಂದು ಪ್ರೀತಿ ಏನಿದೆ ಮೋಕ್ಷಿತನ ಬಗ್ಗೆ ಅದು ಓಪನ್ ಆಗಿ ಕಾಣ್ತಾ ಇತ್ತು. ಅದನ್ನ ಒಂದು ಗ್ರ್ಯಾಂಡ್ ಫಿನಾಲೆಯಲ್ಲಿ ಒಂದು ವಿಡಿಯೋ ಮಾಡಾಕಿದ್ದು ನಿಜವಾಗ್ಲೂ ಕೂಡ ಸೂಪರ್ ಡೂಪರ್ ಆಗಿತ್ತು. ನಾನು ಈಗಲೂ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ ಹೊರಗಡೆ ಬಂದಮೇಲೂ ಕೂಡ ಮೋಕ್ಷಿತ್ ಅವ್ರನ್ನ ಅಪ್ರೋಚ್ ಆಗೇ ಹಾಕ್ತಾರೆ, ಪ್ರಪೋಸ್ ಮಾಡೇ ಮಾಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅವ್ರು ಒಂದ್ಸರಿ ಪ್ರಪೋಸ್ ಮಾಡೇ ಮಾಡ್ತಾರೆ, ಮಾಡಿ ಬೇಕಾದರೆ ಮನೆಯಲ್ಲೂ ಕೂಡ ಕೇಳೋಕ್ಕೆ ಟ್ರೈ ಮಾಡ್ತಾರೆ. ಇನ್ನು ನಂಬ್ತಿರೋ ಬಿಡ್ತಿರೋ, ತ್ರಿವಿಕ್ರಮ್ ಅವರು ಅದೇ ನಮ್ಮ ಮೋಕ್ಷಿತ್ ಅವ್ರ ಪೇರೆಂಟ್ಸ್ ಬಂದಾಗ ಅವ್ರ ತಂದೆ ಹತ್ರ ಹೇಳಿದ್ರು, ಸರ್ ನಾನು ಬಂದು ನಿಮ್ಮನ್ನು ಮೀಟ್ ಆಗ್ತೀನಿ ಸರ್ ಅಂದರು. ಓಪನ್ ಆಗಿ ಹೇಳಿದ್ರು. ಅಂದರೆ ಮೋಕ್ಷಿತ್ ಅವ್ರ ತಂದೆ ಹತ್ರ, ಸರ್ ಹೊರಗಡೆ ಬಂದು ನಾನು ನಿಮ್ಮನ್ನು ಮೀಟ್ ಆಗ್ತೀನಿ ಸರ್ ಅಂದರು. ಆಯಿತಾ? ಅಂದರೆ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ನಮ್ಮ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಮೋಕ್ಷಿತ ಫ್ಯಾಮಿಲಿನ ಮೀಟ್ ಆಗೇ ಆಗ್ತಾರೆ ನಿಜವಾಗ್ಲೂ ಆಯಿತಾ. ನನ್ಗನ್ಸೋ ಪ್ರಕಾರವಾಗಿ ಅವ್ರು ಪ್ರಪೋಸ್ ಮಾಡೋಕ್ಕೆ ರೆಡಿ ಇದ್ದಾರೆ. ಮೋಕ್ಷಿತ ಒಪ್ಕೊಂಡ್ರೆ ಖಂಡಿತವಾಗೂ ಮಾಡ್ತಾರೆ. ಯಾಕೆಂದರೆ ನಮ್ಮ ತ್ರಿವಿಕ್ರಮ್ ಅವರಿಗೆ ಎಂಥ ಒಂದು ಪಾರ್ಟ್ನರ್ ಬೇಕು ಅನ್ನೋದು ತ್ರಿವಿಕ್ರಮ್ ಅವರಿಗೆ ಗೊತ್ತು. ಯಾಕೆಂದರೆ ನೀವು ಅವ್ರ ಅಮ್ಮನ ನೇಚರ್ ನೋಡಿದಿರ, ತ್ರಿವಿಕ್ರಮ್ ಅವ್ರ ಅಮ್ಮನ ನೇಚರ್, ಅವ್ರು ಯಾವ ಥರ ಆಯಿತಾ ವ್ಯಕ್ತಿ ಅನ್ನೋದನ್ನ, ಆಯಿತಾ. ಏಕೆಂದರೆ ಆ ತಾಯಿ ತನ್ನ ಮಗನಿಗೋಸ್ಕರವಾಗಿ ಸರ್ವಸ್ವನೇ ಧಾರೆ ಎರೆದಿದ್ದಾರೆ. ಅಂಥ ತಾಯಿಗೆ ಎಂಥ ಸೊಸೆ ತರಬೇಕು ಅನ್ನೋದು ಅದು ತ್ರಿವಿಕ್ರಮ್ ಅವ್ರಿಗೆ ಗೊತ್ತಿರೋ ವಿಷಯ, ಆಯಿತಾ. ನಾವು ಸಾವಿರ ಮಾತಾಡ್ಬೋದು, ಆಯಿತಾ. ತ್ರಿವಿಕ್ರಮ್ ಅವರು ಭವ್ಯಗೌಡರದ್ದು ಅವ್ರದ್ದೊಂದು ಫ್ರೆಂಡ್ಶಿಪ್ಪು, ಅಂದರೆ ಜೂನಿಯರ್ ಸೀನಿಯರ್ ಒಂದು ಫ್ರೆಂಡ್ಶಿಪ್ ಅಷ್ಟೇ, ಅದ್ರ ಮಧ್ಯೆ ಏನೂ ಇಲ್ಲ. ಆದರೆ ಇದು ಆಗಲ್ಲ, ಇದು ಇವರಿಬ್ಬರಿಗೂ ಮೆಚುರಿಟಿ ಇದೆ. ಅಂದರೆ ತ್ರಿವಿಕ್ರಮ್ಗಾಗಲಿ ಮೋಕ್ಷಿತಗಾಗಲಿ ಇಬ್ಬರಿಗೂ ಮೆಚುರಿಟಿ ಇದೆ, ಯಾವ್ದು ರೈಟು ಯಾವ್ದು ರಾಂಗು ಗೊತ್ತು. ಅವರಿಬ್ಬರೂ ಕೂಡ ಆಲ್ರೆಡಿ ಒಂದು ಮ್ಯಾರೇಜ್ ಅಂತ ಬಂದಿರೋರು, ಅಂದರೆ ಓಕೆ ನಾವು ಈ ವರ್ಷ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋರು. ಹಾಗಾಗಿ ಅವರಿಗೆ ನಿಜವಾಗ್ಲೂ ಕೂಡ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಬಾಂಡಿಂಗನ್ನ ಮುಂದುವರಿಸ್ಬೋದು. ಇದರಲ್ಲಿ ಅವ್ರಿಗೆ ನಿಜವಾಗ್ಲೂ ಆಯ್ತಾ ನಂಬಿಕೆ ಇದ್ದರೆ ಒಬ್ರಿಗೊಬ್ರು ಕುತ್ಕೊಂಡು ಮಾತಾಡ್ಕೋಬೋದು, ಇದನ್ನ ಈ ಒಂದು ಬಾಂಡಿಂಗ್ನ ಮುಂದೆ ತಗೊಂಡೋಗ್ಬೋದು. ಒಟ್ಟಾರೆಯಾಗಿ ನಾವೇನು ಇಷ್ಟು ದಿನ ಹೇಳ್ಕೊಂಡು ಬರ್ತಾ ಇದ್ದು ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ್ ಅವ್ರ ಮೇಲೆ ಕ್ರಶ್ ಇದೆ, ಲವ್ ಇದೆ, ಕ್ರಶ್ ಇದೆ, ಲವ್ ಇದೆ ಅಂತ, ಅದು ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ನಿಜ ಆಯಿತು. ಅದು ನಮ್ಮೆಲ್ಲರಿಗೂ ಖುಷಿ ಇದೆ. ಒಟ್ಟಾರೆ TRIMOKSHI ಫ್ಯಾನ್ಸ್ ಫುಲ್ ಆಯಿತಾ. ನಿನ್ನೆ ಆ ವಿಡಿಯೋ ಪ್ಲೇ ಮಾಡಿದ್ಮೇಲೆ ಅವ್ರು ಹಿಡಿದು ನಿಲ್ಸೋಕ್ಕೆ ಆಗ್ತಿಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ಅವರು ಹ್ಯಾಪಿ ಆಗಿದ್ದಾರೆ. ತ್ರಿವಿಕ್ರಮ್ ಮೋಕ್ಷಿತನ ಯಾರ್ಯಾರು ಪ್ರೀತಿಸ್ತಾ ಇದ್ದೀರಾ, ಯಾರ್ಯಾರು ಅವರು ಅವ್ರ ಜೊತೆಯಾಗಿರ್ಬೇಕು ಅಂತಂತಿದ್ರೆ ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ Trivikram Mokshitha TRIMOKSHI bond forever. Bigg Boss Kannada season ಲೆವೆನ್ನ ಜನ ಮೆಚ್ಚಿದ ಜೋಡಿ TRIMOKSHI ಜೋಡಿ ಅಂತ ಹೇಳ್ಬಿಟ್ಟು ತ್ರಿವಿಕ್ರಮ್ ಮೋಕ್ಷಿತ್ ಅವ್ರಿಗೆ ಅವ್ರು ನಿನ್ನೂ ಆಯಿತಾ ಫಿನಾಲೆಯಲ್ಲಿ ಇದ್ದಾರೆ, ಅವ್ರು ನಿನ್ನೂ ವೆಯ್ಟ್ ಮಾಡ್ತಾ ಇದ್ದಾರೆ ಯಾರು ವಿನ್ನರ್ ಆಗ್ಬೋದು ಯಾರು ರನ್ನರ್ ಆಗ್ಬೋದು ಅಂತೇಳಿ. ನೆಕ್ಸ್ಟ್ ಒಂದು ಸೂಪರ್ ಡೂಪರ್ ವಿಡಿಯೋ ಜೊತೆ ಬರ್ತೀನಿ. All the best Trivikram Mokshitha.